ಕರ್ನಾಟಕದ ಕರಾವಳಿ ಭಾಗವು daivaradane, ವಿಶೇಷವಾದ ಆಚರಣೆಗಳಿಗೆ, ಹಲವಾರು ಸಾಂಪ್ರದಾಯಿಕ ಪದ್ಧತಿಗಳಿಗೆ ಹೆಸರುವಾಸಿಯಾಗಿದೆ. ಇಲ್ಲಿನ ಜನಜೀವನವು ಜಾನಪದದ ನಂಬಿಕೆಯೊಂದಿಗೆ ಬೆಸೆದುಕೊಂಡಿದೆ.
ಆಟಿಕಳೆಂಜ ತುಳುನಾಡಿನ ಜನಪದ ಕುಣಿತಗಳಲ್ಲಿ ಒಂದು ಆಚರಣಾತ್ಮಕ ಕಲಾ ಪ್ರಕಾರ. ದಕ್ಷಿಣ ಕನ್ನಡ, ಕಾಸರಗೋಡು ಜಿಲ್ಲೆಯಲ್ಲಿ ಹೆಚ್ಚಾಗಿ ನಲಿಕೆ ಜನವರ್ಗದಲ್ಲಿ ಕಾಣಸಿಗುವ ಕುಣಿತ ಇದು. ತುಳು ಕ್ಯಾಲೆಂಡರ್ನಲ್ಲಿ ತಿಂಗಳುಗಳಲ್ಲಿ ಒಂದಾದ ಆಟಿ ಸಮಯದಲ್ಲಿ ಸಮೃದ್ಧಿಯನ್ನು ತರುತ್ತದೆ ಎಂದು ನಂಬಲಾಗಿದೆ. ಆಷಾಢ ಮತ್ತು ಆಟಿಯಲ್ಲಿ ಎಡಬಿಡದೆ ಮಳೆ ಸುರಿಯುತ್ತದೆ. ಮಳೆಗಾಲದ ಜೊತೆ ಜೊತೆಯಲ್ಲೇ ನಾನಾ ಕಾಯಿಲೆಗಳು ವಕ್ಕರಿಸಿಕೊಂಡು ಬಿಡುತ್ತದೆ. ಜ್ವರ, ಶೀತ, ಕೆಮ್ಮು ಅಂತ ಜನರು ಬಳಲಿ ಹೋಗಿ ಬಿಡುತ್ತಾರೆ. ಈ ಸಂದರ್ಭದಲ್ಲಿ ಮಹಾಮಾರಿಯನ್ನ ಓಡಿಸಲೆಂದೇ ಬರುವವನೇ ಆಟಿಕಳಂಜ. ಆಟಿಕಳಂಜನು ದುಷ್ಟಶಕ್ತಿಗಳು ಮತ್ತು ರೋಗಗಳನ್ನು ದೂರವಿಡುವ ಧನಾತ್ಮಕ ಶಕ್ತಿಯನ್ನು ತರುತ್ತಾನೆ ಎಂದು ಜನರು ನಂಬುತ್ತಾರೆ. ಮಾತ್ರವಲ್ಲ, ಆಟಿಯಲ್ಲಿ ಮಳೆಯಿಂದ ಕೃಷಿ ಹಾಳಾಗುತ್ತದೆ. ಕೃಷಿಯನ್ನೇ ಅವಲಂಬಿಸಿರುವ ಜನರಿಗೆ ಕೆಲಸದ ಕೊರತೆಯಿಂದ ಈ ಋತುವಿನಲ್ಲಿ ಅನಾರೋಗ್ಯ ಮತ್ತು ಬಡತನ ಉಂಟಾಗುತ್ತದೆ. ಆಟಿಯನ್ನ ವಿಪತ್ತುಗಳ ಮಾಸವೆಂದು ಪರಿಗಣಿಸಲು ಇದು ಕಾರಣವಾಗಿದೆ. ಹೀಗಾಗಿ ಇದನ್ನು ಹೋಗಲಾಡಿಸಲು ಆಟಿಕಳಂಜ ಬರುತ್ತಾನೆ ಎಂದು ನಂಬುತ್ತಾರೆ. ನಲಿಕೆ ಅಥವಾ ಪಾನಾರ ಜನವರ್ಗದವರು ಆಟಿಕಳಂಜ ವೇಷವನ್ನ ಹಾಕಿಕೊಂಡು ಮನೆ ಮನೆಗೆ ಹೋಗಿ ಕುಣಿಯುತ್ತಾರೆ. ಸಣ್ಣ ಬಾಲಕನಿಗೆ ತಾಳೆಗರಿಯ ಛತ್ರಿ ಕೊಟ್ಟಿರುತ್ತಾರೆ. ಹಿಮ್ಮೇಳದಲ್ಲಿ ವ್ಯಕ್ತಿಯೊಬ್ಬ ತೆಂಬರೆಯನ್ನ ನುಡಿಸುತ್ತಿರುತ್ತಾನೆ. ಕಳೆಂಜ ಎಂದರೆ ಚಿಕ್ಕ ಬಾಲಕ, ದುಷ್ಟಶಕ್ತಿಗಳನ್ನ ಹೊಡೆದೋಡಿಸುವ ಮಾಂತ್ರಿಕ ಎಂಬ ಅರ್ಥವೂ ಇದೆ. ಕಳಂಜನು ಊರಿಗೆ ಬಂದ ಮಾರಿಯನ್ನ ಅಂದರೆ ರೋಗ ರುಜಿನವನ್ನ ಹೊಡೆದೋಡಿಸುತ್ತಾನೆ ಎಂಬುದು ಜನರು ನಂಬುತ್ತಾರೆ. ಹೀಗಾಗಿ ಆಟಿಕಳಂಜ ಮನೆಗೆ ಬಂದಾಗ ಅಕ್ಕಿ, ತೆಂಗಿನಕಾಯಿ ಮೊದಲಾದವುಗಳನ್ನ ದಾನ ಮಾಡುತ್ತಾರೆ.